ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Anuradha ಬಗ್ಗೆ ಅವರಪ್ಪ ಮಾತಾಡಬೇಕಾದ್ರೆ ಅವ್ನು ಕರ್ಣಂಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. Sahithya ಎಷ್ಟೇ ತಡೆದ್ರು Karna ಅವ್ರ ಅಮ್ಮನ ಬಗ್ಗೆ ಕೇಳಿಸ್ಕೊಳ್ಳೋಕ್ಕೆ ತಾಳ್ಮೆ ಇಲ್ದಲೇ ಮಾತಾಡ್ತಿರ್ತಾನೆ. ಅವನು ಹೇಳ್ತಾನೆ, Arundathi ಅಮ್ಮ ಇಲ್ಲಿ ಸಾವಿನ ಬದುಕಿನ ಮಧ್ಯೆ ಓಡಾಡ್ತಿದ್ದಾರೆ, ಆದರೆ ನಿಮಗೆ ಯಾವತ್ತೋ ನನ್ನ ಎತ್ತು ಇಲ್ಲಿ ಬಿಸಾಕಿ ಹೋದವಳ ಬಗ್ಗೆನೇ ಮಾತಾಡ್ತಾಯಿದ್ದಾರೆ. ಅವಳಿಗೆ ಅಷ್ಟೊಂದು ಕಾಲೇಜ್ ಇದ್ದಿದ್ರೆ ನನ್ನ ಸಾಕಬೇಕಿತ್ತು, ಇರಬೇಕಿತ್ತು. ಅದನ್ನು ಬಿಟ್ಟು ಹೋದವ್ರ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತಿದ್ರೆ ನಿಮ್ಗೆ ಎಷ್ಟಿರಬೇಡ, ಇನ್ನೂ ಬಿಟ್ಟೋದ್ರ ಬಗ್ಗೆನೇ ಮಾತಾಡ್ತಿದ್ರೆ ನಿಮ್ಗೆ ಇನ್ನೂ ಹೆಂಗೆ ಹೇಳಬೇಕು, ನನಗಂತೂ ಅರ್ಥ ಆಗ್ತಿಲ್ಲ ಅಂತ ಅವ್ರ ಅಪ್ಪಂಗೆ ಹೇಳ್ತಾನೆ. Sahithya ಹೇಳ್ತಾಳೆ, Karna ನೀನು ತಪ್ಪು ಮಾತಾಡ್ತಾ ಇದ್ದೀರಾ, ಇದನ್ನೆಲ್ಲ ಮಾತಾಡ್ಬೇಡ, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ Karna ಹೇಳ್ತಾನೆ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ Sahithya, ಮಾತಾಡಬೇಡಿ ಅಂತ. Sahithya ನನಗೂ ಇದಕ್ಕೂ ಸಂಬಂಧ ಇದೆ, ನಾನು ಮಾತಾಡ್ತೀನಿ ಅಂತ ಗಟ್ಟಿಯಾಗಿ ಹೇಳ್ತಾಳೆ. ಇಲ್ಲಿ Arundathi ನಿಂತಿರ್ಬೇಕಾದ್ರೆ Arundathi ಹೇಳ್ತಾಳೆ ಆರಾಧನಾಗೆ, ನೀನೇನು ದೊಡ್ಡಿದು ಅಂತ ಅಂದ್ಕೊಂಡಿದ್ದೆ, ನಿನ್ನಿಂದ ನಿನ್ನ ಮಗನ ನಾನು ಬೇರೆ ಮಾಡೇ ಮಾಡ್ತೀನಿ, ಬೇರೆ ಮಾಡಬೇಕು ಅಂತಲೇ ನಾನು ಈ ಪಣ ತೊಟ್ಟಿರೋದು, ಅದಕ್ಕೆ ನಾನು ಬ್ಲ್ಯಾಕ್ ರೋಸಾಗಿ ಬದಲಾಗಿರೋದು ಅಂತ ಹೇಳ್ತಾಳೆ. ಅದಕ್ಕೆ Anuradha ಹೇಳ್ತಾಳೆ, ನೋಡು Arundathi, ಇದೆಲ್ಲ ಸರಿ ಇರಲ್ಲ ನೀನು ಹೇಳ್ತಿರೋದು, ನಂಗೆ ಇದು ಯಾವುದು ಹೇಳಬೇಕಂತ ಅನಿಸ್ತಾ ಇಲ್ಲ, ನಂಗೆ ಹೇಳಬಾರ್ದು ಅಂತಲೂ ಅನಿಸ್ತಾ ಇಲ್ಲ. ನಾನು ನಿನಗೆ ಗೊತ್ತಿಲ್ಲದಲ್ಲೇ ಇರೋಂಥ ಒಂದು ಶಕ್ತಿ ನಮ್ಮ ಹಿಂದೆ ಇದೆ, ಅದು ನಿನ್ನಿಂದ ಔಟರ್ನ ಅಡಗಿಸೇ ಅಡಗಿಸುತ್ತೆ ಅಂತ ಹೇಳ್ತಾಳೆ. ಅದನ್ನ ಕೇಳಿದ್ದಕ್ಕೆ ಬ್ಲ್ಯಾಕ್ ರೋಸ್ ಥರ ಇರುವಂಥ Arundathi ತುಂಬ ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾಳೆ. Anuradha ತುಂಬ ಸಾಫ್ಟಾಗಿ ಹೇಳ್ತಾಳೆ, ನೀನು ಹುರಿತಿರೋ ಬೆಂಕಿ ಅಂತ ಅಂದ್ಕೊಂಡಿದ್ಯಲ್ಲ, ಒಂದಲ್ಲ ಒಂದಿನ ಅದನ್ನು ತಣ್ಣಗೆ ಆಗೇ ಆಗುತ್ತೆ. ಆ ಶಕ್ತಿ ನಿನ್ನ ತಣ್ಣಗೆ ಮಾಡೇ ಮಾಡುತ್ತೆ. ಇನ್ನು ನಿನ್ನ ಮುಖವಾಡನ ಕಳ್ಸಿ ಕೆಳಗೆ ಬೀಳಿಸ್ತಾಳೆ. ಹಾಗೆ ಕರ್ಣನ ನನ್ನ ಹತ್ರ ಬರೋಂಗೆ ಮಾಡೇ ಮಾಡ್ತಾಳೆ. ಇದು ನನ್ನ ಶಕ್ತಿಯಲ್ಲಿರುವಂಥ ನಂಬಿಕೆ ಅಂತ Anuradha ಹೇಳ್ತಾಳೆ. ಇಲ್ಲಿ Karna ಮಾತಾಡೋಷ್ಟು ಮಾತಾಡಿದಾಗ Sahithya ಹೇಳ್ತಾಳೆ, ನಾನು ಮಾತಾಡೇ ಮಾತಾಡ್ತೀನಿ Karna, ನನಗಿದಕ್ಕೆ ಅಧಿಕಾರ ಇದೆ, ಯಾಕೆಂದರೆ ನಾನು ನಿಮ್ಮ ಹೆಂಡ್ತಿ, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ Karna ಏನಾದ್ರು ಮಾಡ್ಕೊಳ್ಳಿ, ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅಲ್ಲಿಂದ Karna ಹೊರಟ್ಬಿಡ್ತಾನೆ. ಅದೇ Karna, ಅಪ್ಪ ನೀನ್ಯಾರು ನನ್ನ ಬಗ್ಗೆ ಮಾತಾಡೋಕ್ಕೆ ಅಂತ ಕಿರ್ಚಾಡಿ ತಿರುಗೋಷ್ಟರಲ್ಲಿ Karna ಅಲ್ಲಿಂದ ಹೊರಟ್ಬಿಟ್ಟಿರ್ತಾನೆ. ಆಮೇಲೆ ಅವ್ನು ಕರ್ಣನಪ್ಪ ಕುಸ್ತು ಕೆಳಗೆ ಕೂತಾಗ Sahithya ಸಮಾಧಾನ ಮಾಡ್ತಾಳೆ, ಮಾವ ಸಮಾಧಾನ ಮಾಡ್ಕೊಳ್ಳಿ, ಎಲ್ಲನೂ ಸರಿ ಹೋಗುತ್ತೆ, ಎಲ್ಲ ಸರಿ ಮಾಡೋಕ್ಕಂತಲೇ ನಾನು ಇಲ್ಲಿ ಬಂದಿರೋದು ಅಂತ ಅವ್ನ ಮಾವಂಗೆ ಹೇಳ್ತಾಳೆ. ಅದನ್ನು ಕೇಳಿ ಅವ್ನ ಮಾವಂಗೂ ಖುಷಿಯಾಗುತ್ತೆ. ಇಲ್ಲಿ Arundathi ಅನುರಾಧಾಗೆ ಹೇಳ್ತಿರ್ತಾಳೆ, ನಿನ್ನ ಮಗನ್ನ ನಿನ್ನಿಂದ ದೂರ ಮಾಡೇ ಮಾಡ್ತೀನಿ ಅಂತ. ಅದಕ್ಕೆ Anuradha ಹೇಳ್ತಾಳೆ, ಓ ನೀನು ಹೇಳ್ತಿರೋ ಶಕ್ತಿ ಸಾಹಿತ್ಯನ, ಆ Sahithya ನನ್ನನ್ನು ಎದುರಾಕೋತಾಳ, ನನ್ನನ್ನು ಎದುರಾಕೊಂಡು ಬದುಕೋಕೆ ಅವಳ ಕೈಲಾಗತ್ತಾ, ನೋಡೇ ಬಿಡ್ತೀನಿ ನಾನು, ಅದೇನು ಮಾಡ್ತಾಳೆ ಅದೇನು ಮಾಡಲ್ಲ ಅಂತ. ನಾನು ಇದಕ್ಕೆ ನಂಗೆ ಚಾಲೆಂಜ್ ಮಾಡ್ತೀನಿ, ನಿನ್ನನ್ನು ನಿನ್ನ ಮಗನಿಂದ ದೂರ ಮಾಡೇ ಮಾಡ್ತೀನಿ ನಾನು ಅಂತ Arundathi ಹೇಳ್ತಾಳೆ. ಅಲ್ಲಿ Sahithya ಬೆಳಗ್ಗೆ ಆಗಿದ ತಕ್ಷಣ ತಿಂಡಿಗೆ ಎಲ್ಲರೂ ಡೈನಿಂಗ್ ಟೇಬಲ್ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಕರ್ಣನ ಫ್ರೆಂಡ್ ಬಂದಾಗ ಅವ್ನಿಗೆ ಹೇಳ್ತಾನೆ, ನೀನು ಅಲ್ಲಿ ಕೂತ್ಕೊ ನಾನು ಅಂತ ಹೇಳ್ತಾಳೆ Sahithya. ಅದಕ್ಕೆ Karna ಅನ್ಕೋತಾನೆ, ಓ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಸಾಹಿತ್ಯನ ತಿಂಡಿ ತಿನ್ಬೇಕಂತ ಆಸೆನೋ ಅಂತ ಅಂದ್ಕೊಂಡು ನಗ್ತಾ ಇರ್ತಾನೆ. ಆಮೇಲೆ ಭರತ ಹೇಳ್ತಾನೆ, ಅದಕ್ಕೆ ನೀವು ಕೂತ್ಕೊಳ್ಳಿ, ಎಲ್ಲರೂ ಒಟ್ಟಿಗೆ ಬಡಿಸ್ಕೊಂಡು ಊಟ ಮಾಡೋಣ, ತಿಂಡಿ ತಿನ್ನೋಣ ಅಂತ ಹೇಳ್ತಾನೆ. ಅದಕ್ಕೆ Sahithya ಇಲ್ಲ ಇಲ್ಲ ನೀವೆಲ್ಲರೂ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾಳೆ.
ಆ ಡೈನಿಂಗ್ ಟೇಬಲ್ ಹತ್ರ Arundathi ಮತ್ತು ಕರ್ಣನ ಮಾವ ಇಬ್ಬರು ಬರ್ತಾರೆ. Arundathi ಸಾಹಿತ್ಯನೇ ದುಡ್ಗುಡ್ಕೊಂಡು ನೋಡ್ತಾ ಇರ್ತಾಳೆ, ಏನು ಮಾಡೋಕ್ಕೆ ಹೊರಟಿದ್ದಾಳೆ ಇವಳು ಅಂತ. ಅಲ್ಲಿಗೆ ಕರ್ಣನ ಅಪ್ಪ ಬರ್ತಾನೆ. ಕರ್ಣನ ಅಪ್ಪ ಬಂದು ಅವ್ನ ಫ್ರೆಂಡ್ ಹತ್ರ ಕೇಳ್ತಾನೆ, ನೀನು ಪಕ್ಕದಲ್ಲಿ ಕೂತ್ಕೊ, ನಾನು ಇಲ್ಲಿ ಕೂತ್ಕೋತೀನಿ ಚೇರಲ್ಲಿ ಅಂತ. ಅದಕ್ಕೆ ಅವನೇ, ನಾನು ಆಲ್ರೆಡಿ ತಿನ್ನೋಕ್ಕೆ ಶುರು ಮಾಡಿದ್ದೀನಿ, ನೀವು ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಕರ್ಣನಪ್ಪ ಇಲ್ಲ, ಇಲ್ಲಿ ಕೂತ್ಕೊಳ್ಳೋದಕ್ಕಾಗಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಆಗ ಸಾಹಿತ್ಯ ಹೇಳ್ತಾಳೆ, ಯಾಕೆ ಮಾವ ಅಲ್ಲಿ ಕೂತ್ಕೋಬಾರ್ದು ಅಂತ ಏನಾದ್ರು ರೂಲ್ಸ್ ಬರೆದಿದ್ದಾರೆ ಯಾರಾದರೂ? ಇಲ್ಲ ನೀವು ಕೂತ್ಕೊಂಡ್ರೆ Karna ಏನೋ ನಿಮ್ಮ ಪ್ಲೇಟಲ್ಲಿರೋದನ್ನ ತೊಗೊಂಡು ತಿಂದ್ಬಿಡ್ತಾರೆ ಅನ್ನೋ ಭಯನ ನಿಮಗೆ ಅಂತ ತಮಾಷೆ ಮಾಡ್ತಾಳೆ. ಅದೇ Karna ಅದಕ್ಕೆ ಸಾಹಿತ್ಯನ ಮುಖದಲ್ಲಿ ಖುಷಿ ನೋಡ್ತಾನೆ. ಆ ಖುಷಿ ನೋಡಿ ಕರ್ಣನೇ ಅವರಪ್ಪನ, ಕೂತ್ಕೊಳ್ಳಿ, ನೀವು ಕೂತ್ಕೊಂಡ್ರೆ ನನಗೇನು ಸಮಸ್ಯೆ ಇಲ್ಲ, ನನ್ನ ಪಾಡು ನನ್ನ ತಿಂಡಿ ನಾನು ತಿಂದ್ಬಿಟ್ಟು ಎದ್ದೋಗ್ತೀನಿ, ನಿಮ್ಮ ಪಾಡು ನೀವು ತಿಂಡಿ ತಿಂತೀರ, ಕೂತ್ಕೊಳ್ಳಿ, ಕೂತ್ಕೊಂಡು ತಿಂಡಿ ತಿನ್ನಿ ಅಂತ ಕರ್ಣನೇ ಹೇಳ್ತಾನೆ. ಇದನ್ನು ಕೇಳಿದಾಗ ಅವರಪ್ಪಂಗೆ ಖುಷಿಯಾಗತ್ತೆ. ಆದರೆ ಇಲ್ಲಿ Arundathi ಅನ್ಕೋತಿರ್ತಾಳೆ, ಯಾಕೋ ಇದು Anuradha ಹೇಳ್ದಂಗೆ ಆಗ್ತಾಯಿದೆಯಲ್ಲ, ಸಾಹಿತ್ಯ ಎಲ್ಲರನ್ನೂ ಖುಷಿಯಾಗಿಡೋದಕ್ಕೆ ಪ್ರಯತ್ನ ಪಡ್ತಿದ್ದಾಳೆ ಅಂತ ಅನಿಸುತ್ತೆ, ಅವಳು ಹೇಳಿದ ಮಾತುಗಳೇ ನಿಜ ಆಗ್ತದೆ ಅಂತಂದರೆ ಇದೆಲ್ಲ ಅವಳದೇ ತಯಾರಿ ಅಂತ ಅನಿಸುತ್ತೆ ಅಂತ ಅನ್ಕೋತಾಳೆ. ಅದು ಅವಾಗ ಅದನ್ನು ಹೆಂಗೆ ಯಾವಾಗ ಅನ್ಕೋತಾಳೆ ಅಂದರೆ ಸಾಹಿತ್ಯನ ಮುಖದಲ್ಲಿ ನಗು ನೋಡ್ತಾಳೆ. ಆ ನಗುನ Karna ಕೂಡ ನೋಡ್ತಾನೆ. ಓ, ಸಾಹಿತ್ಯ ಅವ್ರಿಗೆ ಇದು ಖುಷಿ ಕೊಡ್ತಾ ಇದೆ ಅಂದರೆ ನಾನು ಇದು ಮಾಡಬೇಕು ಅನ್ನೋ ಕಾರಣಕ್ಕೆ Karna ಒಪ್ಕೊಂಡು ಸುಮ್ಮನಾಗ್ತಾನೆ. ಇಲ್ಲಿ Arundathi ಹೇಳ್ತಾಳೆ, ಇವ್ನು ಹಿಂಗೆ ಬಿಡೋದು ಬೇಡ, ಅವ್ನು ಕೆಲಸ ಮಾಡೋಣ, ನೀನು ಫೋನ್ ಮಾಡು, ಅವ್ನು ಫೋನ್ ಮಾಡಿ ನಾವು ನೆಕ್ಸ್ಟ್ ಪ್ಲ್ಯಾನ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಕರ್ಣನ ಮಾವ ಫೋನ್ ಮಾಡ್ತಾನೆ. ಅದಕ್ಕೆ ಫೋನ್ ಮಾಡೋದು ಯಾರಿಗೆ ಅನ್ನೋದು ಗೊತ್ತಾಗಲ್ಲ, ಆದರೆ ಇಲ್ಲಿ ಇವಾಗ ಗೊತ್ತಾಗುತ್ತೆ ಯಾರಿಗೆ ಫೋನ್ ಮಾಡ್ತಾನೆ ಅವನು ಅನ್ನೋದು. ಇಲ್ಲಿ ಸಾಹಿತ್ಯ ಚಿಕ್ಕಪ್ಪ ಚಿಕ್ಕಮ್ಮಂಗೆ ಫೋನ್ ಬರುತ್ತೆ. ಆ ಫೋನ್ ಅಲ್ಲಲ್ಲ, ಇಲ್ಲಿ ಬ್ಲ್ಯಾಕ್ ರೋಸ್ ಇವ್ರಿಗೆ ಫೋನ್ ಮಾಡಿಲ್ಲ, ಆದರೆ ಫೋನ್ ಮಾಡಿದ್ದು ರಾಹುಲ್ ಆಗಿರ್ತಾನೆ. ರಾಹುಲ್ ಹೇಳ್ತಾನೆ, ಇನ್ನೂ ನಿಮ್ಮ ಮಗಳನ್ನ ನಂಗೆ ಕೊಟ್ಟು ಮದುವೆನೇ ಮಾಡಿಲ್ಲ, ನಮ್ಮ ಡೀಲ್ ಇನ್ನೂ ಮುಗ್ದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸಾಹಿತ್ಯನ ಚಿಕ್ಕಪ್ಪ ಹೇಳ್ತಾನೆ, ನಿನಗೆ ನನಗೂ ನಿನಗೂ ಸಂಬಂಧ ಇಲ್ಲ, ನನಗೂ ನಿಂಗೆ ಯಾವ ಸಂಬಂಧನೂ ಇಲ್ಲ, ಯಾವತ್ತು ನೀನು ಅಲ್ಲಿಂದ ಹೋದ್ಯೋ ಅದು ಮುಗೀತು ಅಂತ ಹೇಳ್ತಾನೆ. ಅದಕ್ಕೆ ರಾಹುಲ್ ಹೇಳ್ತಾನೆ, ಇಲ್ಲ ನನಗೆ ನಿಮಗೆ ಸಂಬಂಧ ಇದೆ, ನಾನೊಂದು ಡೀಲ್ ಕೊಡ್ತೀನಿ ಅಂದರೆ ನೀವು ಮಾಡಬೇಕು ಅಂತ ಹೇಳ್ತಾನೆ. ಅದೇ ಡೀಲ್ ಕೊಡ್ತಾ ಇರೋದು ಈ ಸಲ ನಾನಲ್ಲ, ಬ್ಲ್ಯಾಕ್ ರೋಸ್ ಕೊಡ್ತಾ ಇರೋದು ಅಂತ ಹೇಳ್ತಾನೆ. ಅದಕ್ಕೆ ಚಿಕ್ಕಪ್ಪ ಬ್ಲ್ಯಾಕ್ ರೋಸಾ ಅಂತ ಹೇಳ್ಬಿಟ್ಟು ಅವ್ನು ಸ್ವಲ್ಪ ಗಾಬರಿಯಾಗಿ ಅವ್ನ ಹೆಂಡತಿ ಮಾತನ್ನ ಕೇಳೋಕೆ ಶುರು ಮಾಡ್ತಾನೆ. ಅವ್ನ ಹೆಂಡತಿ ಹೇಳ್ತಾಳೆ, ಅಯ್ಯೋ ಒಪ್ಕೊಳ್ರಿ ಪರವಾಗಿಲ್ಲ, ಬ್ಲ್ಯಾಕ್ ರೋಸ್ ನಮಗೇನು ನಮ್ಗೆ ಲಾಭ ಆದರೆ ಸಾಕು ಅಂತ ಅವ್ನ ಹೆಂಡತಿ ಹೇಳ್ತಾಳೆ. ಅಲ್ಲಿ ಸಾಹಿತ್ಯ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಮಾವ ಅಲ್ಲಿಗೆ ಬರ್ತಾನೆ. ಮಾವ ಬಂದಾಗ, ಮಾವ ನೀವ್ಯಾಕೆ ಬರೋಕೆ, ನಿಮಗೆ ಕಾಫಿ ಗೀಫಿ ಏನಾದ್ರು ಬೇಕಿತ್ತ ಹೇಳಿದ್ರೆ ನಾನೇ ತಂದು ಕೊಡ್ತಾಯಿದ್ದೆ ಅಂತ ಸಾಹಿತ್ಯ ಹೇಳ್ತಾಳೆ. ಅದಕ್ಕೆ ಇಲ್ಲ ಮಾವ, ಇಲ್ಲಮ್ಮ, ಅದಕ್ಕೆಲ್ಲ ನಾನು ಬಂದಿದ್ದು, ನಾನು ಕರ್ಣನ ಜೊತೆ ಜಗಳ ಆದಮೇಲೆ ಇನ್ನೆಲ್ಲಿ ನಾನು ಇನ್ನೂ ದೂರ ಆಗ್ತಾನೋ ಅನ್ನೋ ಭಯ ಆಗ್ತಾಯಿತ್ತು, ಆದರೆ ನೀನು ಬೆಳಗ್ಗೆ ನೀವು ಮಾಡಿದ್ರಿಂದ Karna ನನ್ನ ಜೊತೆ ಮಾತಾಡ್ದ, ಅದರಿಂದ ನಂಗೆ ತುಂಬ ಖುಷಿಯಾಗಿದೆ ಅಮ್ಮ. ನೀನು ಈ ಮನೆಗೆ ಬಂದಿರೋದು ಮನೆ ಉದ್ಧಾರ ಮಾಡೋಕ್ಕೆ, ಮನೇನ ಬೆಳಗೋಕ್ಕೆ, ಆ ನಂಬಿಕೆ ನನಗಿದೆ, ನೀನು ಚೆನ್ನಾಗಿರಮ್ಮ ಅಂತ ಹೇಳಿ ಹೋಗ್ತಾಳೆ. ಸಾಹಿತ್ಯಂಗೆ ಖುಷಿಯಾಗುತ್ತೆ. ಮುಂದೆ ಏನಾಗುತ್ತೆ?